ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಕಥೆ ಕೇಳೋಣ. ಇದು 13ನೇ ಶತಮಾನದ ಒಬ್ಬ ಅದ್ಭುತ ವ್ಯಕ್ತಿಯ ಬಗ್ಗೆ. ಅವರ ಹೆಸರು ಆಲ್ಬರ್ಟಸ್ ಮ್ಯಾಗ್ನಸ್, ಅಥವಾ ಎಲ್ಲರೂ ಪ್ರೀತಿಯಿಂದ ಕರೆಯೋ ಹಾಗೆ ಮಹಾನ್ ಆಲ್ಬರ್ಟ್. ಬನ್ನಿ, ಅವರ ಪ್ರಪಂಚಕ್ಕೆ ಹೋಗಿ ಬರೋಣ. ಸರಿ, ಹಾಗಿದ್ರೆ ಒಂದು ಕುತೂಹಲಕಾರಿ ಪ್ರಶ್ನೆಯಿಂದಾನೇ ಶುರು ಮಾಡೋಣ ಅಲ್ವಾ? ಇವತ್ತಿನ ದಿನಗಳಲ್ಲಿ ನಾವು ಧರ್ಮ ಮತ್ತು ವಿಜ್ಞಾನವನ್ನ ಸಾಮಾನ್ಯವಾಗಿ ಬೇರೆ ಬೇರೆಯಾಗೇ ನೋಡ್ತೀವಿ. ಆದ್ರೆ ಒಬ್ಬ ಧಾರ್ಮಿಕ ಗುರು, ಅಂದ್ರೆ ಒಬ್ಬ ಪಾದ್ರಿ, ವಿಜ್ಞಾನಿಗಳ ಪೋಷಕ ಸಂತ ಆಗೋಕೆ ಹೇಗ್ ಸಾಧ್ಯ? ಅಬ್ಬಾ, ಈ ಪ್ರಶ್ನೆನೇ ನಮ್ಮ ಇವತ್ತಿನ ಹುಡುಕಾಟದ ದಾರಿ. ಮೊದಲನೆಯದಾಗಿ ಆಲ್ಬರ್ಟ್ ಅವರ ಜ್ಞಾನ ಎಷ್ಟೊಂದು ವಿಶಾಲವಾಗಿತ್ತು ಅಂತ ನೋಡೋಣ. ಸತ್ಯ ಹೇಳ್ಬೇಕೆಂದ್ರೆ ಅವರ ತಿಳುವಳಿಕೆಗೆ ಒಂದು ಎಲ್ಲೆ ಅನ್ನೋದೇ ಇರ್ಲಿಲ್ಲ. ನೋಡಿ, ಅವರ ಹೆಸರಲ್ಲೇ ಮಹಾನ್ ಅಂತ ಇದೆ ಅಲ್ವಾ? ಇಲ್ಲಿರೋ ಸ್ವಾರಸ್ಯ ಏನ್ ಗೊತ್ತಾ? ಈ ಮಹಾನ್ ಅನ್ನೋ ಬಿರುದು ಆಮೇಲೆ ಯಾರೋ ಕೊಟ್ಟಿದ್ದಲ್ಲ. ಅವರು ಬದುಕಿದ್ದಾಗ್ಲೇ ಅವರ ಜೊತೆಗಿದ್ದ ಜನರೇ ಅವರ ಜ್ಞಾನ ನೋಡಿ ಬೆರಗಾಗಿ ಹಾಗೆ ಕರೀತಿದ್ರು. ಅಂದ್ರೆ ಯೋಚಿಸಿ, ಅವರು ಬರೀ ಒಬ್ಬ ಪಾದ್ರಿಯಾಗಿರ್ಲಿಲ್ಲ, ಬದಲಿಗೆ ಒಬ್ಬ ಶ್ರೇಷ್ಠ ತತ್ವಜ್ಞಾನಿ ಮತ್ತು ವಿಜ್ಞಾನಿಯೂ ಆಗಿದ್ರು. ಅಬ್ಬಾ, ಅವರು ಯಾವ್ಯಾವ ವಿಷಯದಾಗಿ ಪಂಡಿತರಾಗಿದ್ರು ಅನ್ನೋ ಲಿಸ್ಟ್ ನೋಡಿದ್ರೆ ನಿಜಕ್ಕೂ ತಲೆ ಸುತ್ತುತ್ತೆ. ದೇವತಾಶಾಸ್ತ್ರ, ತತ್ವಶಾಸ್ತ್ರ, ಸಸ್ಯಶಾಸ್ತ್ರ, ಪ್ರಾಣಿಶಾಸ್ತ್ರ, ಖಗೋಳಶಾಸ್ತ್ರ, ಹೇಳ್ತಾ ಹೋದ್ರೆ ಈ ಪಟ್ಟಿ ಮುಗಿಯೋದೇ ಇಲ್ಲ. ಅಕ್ಷರಶಃ ಅವರೊಂದೊಂದು ನಡೆದಾಡುವ ಎನ್ಸೈಕ್ಲೋಪೀಡಿಯಾ ಅಂತಾನೆ ಕರಿಬೋದಾಗಿತ್ತು. ಅವರ ಇಡೀ ಜೀವನದ ಜ್ಞಾನದ ಸಾಧನೆಯನ್ನ ಒಂದೇ ಒಂದು ಸಂಖ್ಯೆಯಲ್ಲಿ ಹೇಳ್ಬೇಕು ಅಂದ್ರೆ ಆ ಸಂಖ್ಯೆ 39. ಹೌದು, ಅವರ ಎಲ್ಲಾ ಬರಹಗಳನ್ನ ಒಟ್ಟು ಸೇರ್ಸಿದ್ರೆ ಬರೋಬ್ಬರಿ 39 ದೊಡ್ಡ ದೊಡ್ಡ ವಾಲ್ಯೂಮ್ಗಳಾಗುತ್ತೆ. ಒಂದು ಕ್ಷಣ ಯೋಚಿಸಿ, ಒಬ್ಬ ವ್ಯಕ್ತಿ ತನ್ನ ಜೀವಮಾನದಲ್ಲಿ ಇಷ್ಟೆಲ್ಲ ಬರೆಯೋಕೆ, ಸಂಶೋಧನೆ ಮಾಡೋಕೆ ಹೇಗ್ ಸಾಧ್ಯವಾಯ್ತು ಅಂತ. ಆದ್ರೆ ಆಲ್ಬರ್ಟ್ ಬದುಕಿದ್ದ ಕಾಲ ಅಷ್ಟು ಸುಲಭವಾಗಿರ್ಲಿಲ್ಲ. ಯಾಕಂದ್ರೆ ಆಗಿನ ಕಾಲದಲ್ಲಿ ಒಂದೊಡ್ಡ ಬೌದ್ಧಿಕ ಸಂಘರ್ಷವೇ ನಡೀತಿತ್ತು. ನೋಡಿ, ಒಂದು ಕಡೆ ಚರ್ಚ್ನ ಬೋಧನೆಗಳು ಮತ್ತು ದೈವಿಕ ಶ್ರದ್ಧೆ ಇತ್ತು. ಇದೇ ಸತ್ಯ ಅಂತ ಎಲ್ರೂ ನಂಬಿದ್ರು. ಇನ್ನೊಂದು ಕಡೆ ಶತಮಾನಗಳ ಕಾಲ ಮರೆತು ಹೋಗಿದ್ದ ಗ್ರೀಕ್ ತತ್ವಜ್ಞಾನಿ ಅರಿಸ್ಟಾಟಲ್ನ ತರ್ಕ ಮತ್ತು ವಿಜ್ಞಾನದ ಗ್ರಂಥಗಳು ಮತ್ತೆ ಸಿಕ್ಕಿದ್ವು. ಈಗ ಸಮಸ್ಯೆ ಏನಾಯ್ತು ಅಂದ್ರೆ, ಇವೆರಡರಲ್ಲಿ ಯಾವುದನ್ನ ಆರಿಸ್ಕೊಳ್ಳೋದು ಅನ್ನೋ ದೊಡ್ಡ ಗೊಂದಲ ಶುರುವಾಗಿತ್ತು. ಯಾಕಂದ್ರೆ ಅರಿಸ್ಟಾಟಲ್ನ ಕೆಲವೊಂದು ವಿಚಾರಗಳು ನೇರವಾಗಿ ಚರ್ಚ್ನ ನಂಬಿಕೆಗಳಿಗೆ ಸವಾಲಾಗ್ತಿದ್ವು. ಒಂದು ಉದಾಹರಣೆ ಕೊಡ್ಬೇಕೆಂದ್ರೆ, ದೇವರು ಈ ಜಗತ್ತನ್ನ ಸೃಷ್ಟಿ ಮಾಡಿದ ಅನ್ನೋದು ನಂಬಿಕೆ. ಆದ್ರೆ ಅರಿಸ್ಟಾಟಲ್ನ ತರ್ಕದ ಪ್ರಕಾರ ಈ ಜಗತ್ತು ಅನಾದಿ ಕಾಲದಿಂದಲೂ ಇದೆ, ಅದಕ್ಕೆ ಆರಂಭವೇ ಇಲ್ಲ. ಈಗ ಹೇಳಿ, ಇವೆರಡನ್ನೂ ಒಟ್ಟಿಗೆ ಒಪ್ಪಿಕೊಳ್ಳೋದು ಹೇಗೆ? ಇದು ಅಸಾಧ್ಯ ಅಂತಾನೆ ಎಲ್ರಿಗೂ ಅನ್ಸಿತ್ತು.
ಆದ್ರೆ ಆಲ್ಬರ್ಟ್ ಇದಕ್ಕೆ ಕೊಟ್ಟ ಪರಿಹಾರ ಇದೆಯಲ್ಲ, ಅದು ಅಷ್ಟೇ ಅದ್ಭುತವಾಗಿ ಮತ್ತು ಸರಳವಾಗಿತ್ತು. ಅವರ ವಾದ ಹೀಗಿತ್ತು. ಒಂದು ನಿಮಿಷ ಯೋಚಿಸಿ. ವಿಜ್ಞಾನ, ತರ್ಕ, ಶ್ರದ್ಧೆ, ಕಾನೂನು ಎಲ್ಲ ಜ್ಞಾನದ ಮೂಲ ದೇವರೇ ಆಗಿದ್ರೆ, ಆಗ ತರ್ಕದಿಂದ ಸಿಗೋ ಸತ್ಯ ಮತ್ತು ಶ್ರದ್ಧೆಯಿಂದ ಸಿಗೋ ಸತ್ಯ ಎರಡೂ ಒಂದೇ ದೇವರಿಂದ ಬಂದ ಮೇಲೆ ಅವು ಒಂದಕ್ಕೊಂದು ವಿರುದ್ಧವಾಗಿರಲು ಹೇಗೆ ಸಾಧ್ಯ ಅಲ್ವಾ? ದೇವರು ತನ್ನಿಗ್ ತಾನೇ ಕಾಂಟ್ರಡಿಕ್ಟ್ ಮಾಡ್ಕೊಳ್ಳಲ್ಲ. ವಾವ್, ಇದೇ ನೋಡಿ ಅವರ ಚಿಂತನೆಯ ತಿರುಳು. ಆಲ್ಬರ್ಟ್ ಅವರ ಈ ಅದ್ಭುತ ಚಿಂತನೆಗಳು ಬರೀ ಅವರಲ್ಲೇ ಉಳಿದು ಹೋಗ್ಲಿಲ್ಲ. ಅದೃಷ್ಟವಶಾತ್ ಅವುಗಳನ್ನ ಮುಂದಕ್ಕೆ ತೆಗೆದುಕೊಂಡು ಹೋಗೋಕೆ ಒಬ್ಬ ಶ್ರೇಷ್ಠ ಶಿಷ್ಯ ಕೂಡ ಸಿಕ್ಕ. ಇದು ಗುರು ಶಿಷ್ಯರ ಒಂದು ಅದ್ಭುತವಾದ ಕಥೆ. ತಮ್ಮ ಕ್ಲಾಸ್ನಲ್ಲಿ ಯಾವಾಗಲೂ ಸುಮ್ಮನಿರುತ್ತಿದ್ದ, ಯಾರ ಜೊತೆಯೂ ಹೆಚ್ಚು ಮಾತಾಡದಿದ್ದ ಒಬ್ಬ ವಿದ್ಯಾರ್ಥಿ ಇದ್ದ. ಅವನಲ್ಲಿ ಅಡಗಿದ್ದ ಅಸಾಧಾರಣ ಪ್ರತಿಭೆಯನ್ನ ಮೊಟ್ಟಮೊದಲು ಗುರ್ತಿಸಿದ್ದೇ ಆಲ್ಬರ್ಟ್. ಆ ವಿದ್ಯಾರ್ಥಿ ಬೇರೆ ಯಾರೂ ಅಲ್ಲ, ಮುಂದೆ ಇಡೀ ಜಗತ್ತು ಕಂಡ ಶ್ರೇಷ್ಠ ಚಿಂತಕರಲ್ಲೊಬ್ಬನಾದ ಥಾಮಸ್ ಅಕ್ವೈನಾಸ್. ಇವರಿಬ್ಬರ ನಡುವೆ ಎದ್ದಿದ್ದು ಎಂಥ ಅದ್ಭುತ ಸಂಬಂಧ ಅನ್ನೋದಕ್ಕೆ ಈ ಘಟನೆಗಳೇ ಸಾಕ್ಷಿ. ನೋಡಿ, ಗುರು ಆಲ್ಬರ್ಟ್ಗೆ ಪ್ಯಾರಿಸ್ನಿಂದ ಕೊಲೋನ್ಗೆ ಟ್ರಾನ್ಸ್ಫರ್ ಆದಾಗ ಶಿಷ್ಯ ಅಕ್ವೈನಾಸ್ ಕೂಡ ಅವರನ್ನೇ ಹಿಂಬಾಲಿಸ್ಕೊಂಡು ಹೋದ್ರು. ಎಷ್ಟೋ ವರ್ಷಗಳ ನಂತರ ಅಕ್ವೈನಾಸ್ ತೀರ್ಕೊಂಡಾಗ ಆಲ್ಬರ್ಟ್ ತಮ್ಮ ಪ್ರೀತಿಯ ಶಿಷ್ಯನಿಗಾಗಿ, ಆತ್ಮೀಯ ಸ್ನೇಹಿತನಿಗಾಗಿ ಗಳಗಳನೆ ಅತ್ರು. ಅಷ್ಟೇ ಅಲ್ಲ, ತಮ್ಮ ವಯಸ್ಸಾದ ಕಾಲದಲ್ಲಿ ಅಕ್ವೈನಾಸ್ ಅವರ ಬರಹಗಳನ್ನ ಕೆಲವರು ವಿರೋಧಿಸಿದಾಗ ಅವುಗಳನ್ನ ಡಿಫೆಂಡ್ ಮಾಡೋಕೆ ಪ್ಯಾರಿಸ್ವರೆಗೂ ಪ್ರಯಾಣ ಬೆಳೆಸಿದ್ರು. ಅಂದ್ರೆ ಇದು ಕೇವಲ ಒಂದು ಗುರುಶಿಷ್ಯ ಸಂಬಂಧವಾಗಿರಲಿಲ್ಲ, ಅದನ್ನೂ ಮೀರಿದ ಒಂದು ಆಳವಾದ ಸ್ನೇಹ, ಒಂದು ಬಾಂಧವ್ಯ. ಇಷ್ಟೆಲ್ಲ ಜ್ಞಾನ, ಇಷ್ಟೊಂದು ಪ್ರಭಾವ, ಇಷ್ಟೆಲ್ಲ ಇದ್ರೂ ಆಲ್ಬರ್ಟ್ಗೆ ಅಧಿಕಾರದ ಮೇಲೆ ಒಂದು ಚೂರು ಮೋಹ ಇರ್ಲಿಲ್ಲ. ಅವರು ಬಯಸಿದ್ದು ಒಂದೇ, ಒಂದು ಸರಳವಾದ ಜೀವನ. ಇದನ್ನು ನೋಡಿದ್ರೆ ಹೇಗಿದೆ ಗೊತ್ತಾ? ಯಾರಾದ್ರೂ ಅಧಿಕಾರದ ಏಣಿಯನ್ನ ಕೆಳಗಿಂದ ಮೇಲೆ ಹತ್ತಿದ್ರೆ ಇವರು ಮೇಲಿಂದ ಕೆಳಗಿಳಿದ್ ಬಂದಾಗೆ ಕಾಣಿಸುತ್ತೆ ಅಲ್ವಾ? ನೋಡಿ, ದೊಡ್ಡ ದೊಡ್ಡ ಹುದ್ದೆಗಳು ಅವರನ್ನ ಹುಡ್ಕೊಂಡು ಬಂದ್ರು. ಡೊಮಿನಿಕನ್ ಸಂಸ್ಥೆಯ ಮುಖ್ಯಸ್ಥರಾದ್ರು. ಆದ್ರೆ 2 ವರ್ಷಕ್ಕೆ ಸಾಕು ಅಂತ ರಾಜೀನಾಮೆ ಕೊಟ್ಟು ಮತ್ತೆ ಟೀಚಿಂಗ್ಗೆ ವಾಪಸ್ ಬಂದ್ರು. ಆಮೇಲೆ ಸ್ವತಃ ಪೋಪ್ ಅವರನ್ನ ಬಿಷಪ್ ಆಗಿ ನೇಮಿಸಿದ್ರು. ಆದ್ರೆ 3 ವರ್ಷದಲ್ಲಿ ಅದನ್ನೂ ಬಿಟ್ಟು ಮತ್ತೆ ತಮ್ಮ ಬರವಣಿಗೆ ಮತ್ತು ಸಂಶೋಧನೆಗೆ ಮರಳಿದ್ರು. ಯಾಕಂದ್ರೆ ಅವರಿಗೆ ಜ್ಞಾನದ ಮುಂದೆ ಅಧಿಕಾರ ಅನ್ನೋದು ಯಾವತ್ತೂ ಎರಡನೇ ಸ್ಥಾನದಲ್ಲೇ ಇತ್ತು. ಸರಿ, ಹಾಗಿದ್ರೆ ಈ ಎಲ್ಲಾ ವಿಚಾರಗಳನ್ನ ಒಟ್ಟು ಸೇರಿಸಿ ನೋಡಿದಾಗ ನಮಗೇನರ್ಥ ಆಗತ್ತೆ? ನಾವು ಶುರು ಮಾಡಿದ್ವಲ್ಲ ಒಂದು ಪ್ರಶ್ನೆ, ಅದಕ್ಕೆ ಉತ್ತರ ಏನು? ಆಲ್ಬರ್ಟ್ ಅವರಿಗೆ ವಿಜ್ಞಾನ ಅನ್ನೋದು ಶ್ರದ್ಧೆಯ ಶತ್ರು ಆಗಿರ್ಲೇ ಇಲ್ಲ. ಬದಲಿಗೆ ಅದು ಕೂಡ ಆ ಸೃಷ್ಟಿಕರ್ತನ ಅದ್ಭುತವಾದ ಜಗತ್ತನ್ನ ಅರ್ಥ ಮಾಡ್ಕೊಳ್ಳೋಕಿರೋ ಇನ್ನೊಂದು ದಾರಿ. ಒಂದೇ ಸತ್ಯದ ಎರಡು ಬೇರೆ ಬೇರೆ ಮುಖಗಳು, ಅಷ್ಟೇ ಸರಳ. ಅವರ ಈ ಅಪಾರವಾದ, ಎಲ್ಲವನ್ನೂ ಒಳಗೊಂಡ ಜ್ಞಾನವನ್ನ ಗುರುತಿಸಿಯೇ 1931ರಲ್ಲಿ ಅವರನ್ನ ಸಂತರಾಗಿ ಘೋಷಣೆ ಮಾಡಿದಾಗ ಚರ್ಚ್ ಅವರಿಗೆ ಒಂದು ವಿಶೇಷ ಬಿರುದು ಕೊಡ್ತು, ಯೂನಿವರ್ಸಲ್ ಡಾಕ್ಟರ್, ಅಂದ್ರೆ ಸಾರ್ವತ್ರಿಕ ಪಂಡಿತ. ಇದರ ಅರ್ಥ ಅವರ ಕಾಲದಲ್ಲಿ ಅಸ್ತಿತ್ವದಲ್ಲಿದ್ದ ಪ್ರತಿಯೊಂದು ಜ್ಞಾನದ ಶಾಖೆಯಲ್ಲೂ ಅವರು ಮಾಸ್ಟರ್ ಆಗಿದ್ರು ಅನ್ನೋದಕ್ಕೆ ಸಿಕ್ಕ ಒಂದು ಅಧಿಕೃತ ಮುದ್ರೆ ಇದು.
ಹಾಗಿದ್ರೆ ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಇದನ್ನ ಮುಗಿಸೋಣ. ಇವತ್ತಿನ ಜಗತ್ತನ್ನ ನೋಡಿ. ಪ್ರತಿಯೊಂದು ಜ್ಞಾನದ ಕ್ಷೇತ್ರವೂ ತನ್ನದೇ ಆದ ಸಣ್ಣ ಸಣ್ಣ ಗಡಿಗಳನ್ನ ಹಾಕ್ಕೊಂಡು ಬೇರೆಯಾಗಿದೆ. ಈ ಅತಿಯಾದ ಸ್ಪೆಷಲೈಸೇಷನ್ ಯುಗದಲ್ಲಿ ಆಲ್ಬರ್ಟ್ ಅವರ ಥರ ಎಲ್ಲಾ ಜ್ಞಾನದ ನಡುವೆ ಒಂದು ಸೇತುವೆಯನ್ನ ಕಟ್ಟೋದನ್ನ, ಒಂದು ಸಮನ್ವಯವನ್ನ ಹುಡುಕೋದನ್ನ ನಾವು ಮರೆತಾಗ ನಾವು ನಿಜವಾಗ್ಲೂ ಏನನ್ನ ಕಳ್ಕೊಳ್ತಾ ಇದೀವಿ? ಇದೊಂದು ನಾವು ನೀವೆಲ್ಲ ಚಿಂತಿಸ್ಬೇಕಾದ ವಿಷಯ ಅಲ್ವಾ?